ರಾಮನಗರ ರಾಮನಗರದಾಗೆ ಇರಬೇಕು.
ರಾಮನಗರ ರಾಮನಗರ ಇದ್ರೇನೆ ಓಕೆ.
ರಾಮನಗರ ರಾಮನಗರವಾಗಿ.
ಬೆಂಗಳೂರು ಬೆಂಗಳೂರೇ ಆಗಿರ್ಲಿ, ರಾಮನಗರ ರಾಮನಗರನೇ ಆಗಿರ್ಲಿ ಬಿಡಿ.
ರಾಮನಗರ ಜಿಲ್ಲೆ ಅಂತ ಅದೇ ರಾಮನಗರ ಜಿಲ್ಲೆನೇ ಇರಬೇಕು.
ರಾಮನಗರ ರಾಮನಗರದಾಗೆ ಇರಬೇಕು. ಬೆಂಗಳೂರು ಆಗ್ಬಿಟ್ರೆ ಏನ್ ಸಿದ್ದರಾಮಯ್ಯ ಬಂದ್ಬಿಟ್ಟು ಏನ್ ಹೊಲದಲ್ಲಿ ಕೆಲಸ ಮಾಡ್ತಾನಂತ? ಇಲ್ಲ, ನಾವಿಲ್ಲಿ ರೈತರ ಮಕ್ಕಳಾಗಿ ನಾವು ಕಷ್ಟ ಪಡ್ತಾ ಇದೀವಿ ಇಲ್ಲಿ. ನಾವಿಲ್ಲಿ ನಮ್ಮ ನಮ್ಮ ತಂದೆ ತಾಯಿದಿರೋ ಇಲ್ಲಿ ಕಷ್ಟಪಟ್ರೇನೆ ಅವ್ರಿಗಲ್ಲಿ ಊಟ. ಈಗ ಹೇಳ್ಬೇಕು ಅಂದ್ರೆ ಬೆಂಗಳೂರಲ್ಲಿ ಏನು ವ್ಯವಸಾಯ ನಡೀತಾ ಇದೆ, ಅಲ್ಲಿ ಎಲ್ಲ ಇಂಡಸ್ಟ್ರೀಸ್ ಆಗೈತೆ, I T companies ಆಗಿದೆ. ಇಲ್ಲನಾ ಇಲ್ಲಿ ನೋಡ್ರಿ, ಒಂದ್ ಸ್ವಲ್ಪ ಐದು ಕಿಲೋಮೀಟರ್ ಒಳಗಡೆ ಬನ್ರಿ, ಎಲ್ಲ ಆ, ಜೋಳ ಅಕ್ಕಿ ಅದು ಬೆಳೀತಾರೆ ಹೊರತು ಯಾರು ಇಲ್ಲಿ I T industry ಮಾಡ್ತಾ ಇಲ್ಲ. ಈಗ ರಾಮನಗರನು ಬೆಂಗಳೂರು ಥರ ಆಗ್ಬಿಟ್ರೆ ಏನು ಇಲ್ಲಿ ಎಲ್ಲ ಇಲ್ಲಿ ಬಂದ್ಬಿಡ್ತಾರೆ, ಎಲ್ಲ ಎಲ್ಲೋಗೋದು? ಎಲ್ಲ ಸೈಟ್ಗಳ ರೇಟ್ ಎಲ್ಲ ಜಾಸ್ತಿ ಆಗಿದೆ ಇವಾಗ. ಇಲ್ಲಿ ಎಲ್ಲ ಕೊಂಡ್ಕೊಂತಾರೆ. ಏನು ಹೊಟ್ಟೆಗೆ ಏನು ತಿಂತಾರೆ? ಏನು ಕಂಪ್ಯೂಟರ್ ತಿಂತಾರ ಅಂತ ಅವರು, ಅಥವಾ ಮಣ್ಣು ತಿಂತಾರ, ಅಥವಾ ಇದು ಏನು ಬರುತ್ತೆ ಇಂಡಸ್ಟ್ರಿಲಿ ಬರುತ್ತಲ್ಲ ಸ್ಕ್ರ್ಯಾಪು, ಅದೇನು ತಿಂತಾರಂತ ಹೊಟ್ಟೆಗೆ ಅವರು?
ರಾಮನಗರ ರಾಮನಗರ ಇದ್ರೇನೆ ಓಕೆ.
ಬೆಂಗಳೂರು ಬೇಡ ಅಂತೀರಾ?
ಬೆಂಗಳೂರು ಬೇಡ.
ನೀವೇನಂತೀರಿ?
ರಾಮನಗರ ರಾಮನಗರಾಗೆ ಉಳಿಬೇಕು. ಸೈಟು ಜಾಸ್ತಿ ಆಗುತ್ತಾ ಏನ್ ಮಾಡುತ್ತಾ ಅದು ಗೊತ್ತಿಲ್ಲ. ಫಸ್ಟ್ ರಾಮನಗರ ನಾವೇನಿದೀವಿ ನಾವೇ ಆಗಿರ್ಬೇಕು, ಮನುಷ್ಯ ಮನುಷ್ಯನಾಗಿರ್ಬೇಕು ಅಂತ ಹೇಳ್ತಾರಲ್ಲ, ಆ ಥರ ರಾಮನಗರ ರಾಮನಗರವಾಗಿ. ಇಷ್ಟು ವರ್ಷ ಮಾಡದೇ ಇರೋದು ಈಗ ರಾಮನಗರ ಅಂತ ಮಾಡಿದ್ರೆ ಪ್ರಯೋಜನ ಏನಿರುತ್ತೆ? ಕನಕಪುರ ತಗೊಂಡು ಬೆಂಗಳೂರು ಮಾಡ್ತೀನಿ ಅಂದರು, ಈಗ ಕನಕಪುರ ಇಲ್ಲ, ಈಗ ರಾಮನಗರ ಅಂತ ಇದ್ದಾರೆ. ಏನು ರಾಜಕೀಯ ವ್ಯಕ್ತಿಗಳು ಏನೇನು ಮಾಡ್ತಾರೆ ಅವರು ಅವ್ರ ದರ್ಬಾರಲ್ಲಿ ಮಾಡಲಿ ಬಿಡಿ, ನೋಡೋಣ.
ನಿಮ್ದು ಒಪ್ಪಿಗೆ ಇಲ್ಲ?
ನಮಗೇನು ಒಪ್ಪಿಗೆ ಇಲ್ಲ.
ಬೆಂಗಳೂರು ಬೆಂಗಳೂರೇ ಆಗಿರ್ಲಿ, ರಾಮನಗರ ರಾಮನಗರನೇ ಆಗಿರ್ಲಿ ಬಿಡಿ.
ಜಾಗ ಊರು ಸೈಟ್ ಎಲ್ಲ
ಆ, ಚಿನ್ನ ಆಗಿದ್ರೆ ಆಗ್ಲಿ ಬಿಡಿ, ಹಳ್ಳಿಗಳಲ್ಲಿ ಐತೆ ನಮ್ದು, ಏನು ಟೌನ್ ಅಲ್ಲಿ ಇಲ್ವಲ್ಲ. ಹ್ಮ್, ಅದಕ್ಕೆ ಹಾ, ರಾಮನಗರನೇ ಬೇಡ ಬೇಡ, ಬೆಂಗಳೂರು ಬೆಂಗಳೂರು ಆಗಿರ್ಲಿ ಬಿಡಿ, ಪರವಾಗಿಲ್ಲ.
ರಾಮನಗರನೇ ಚಂದ.
ಸರ್, ಫಸ್ಟ್ ಬೆಂಗಳೂರು ಜಿಲ್ಲೆ ಅಂತ ಇತ್ತು, ಈಗ ರಾಮನಗರ ಮಾಡವ್ರೆ. ಪದೇ ಪದೇ ಚೇಂಜ್ ಮಾಡ್ತಾ ಇದ್ರೆ ಏನ್ ಚಂದ ಅದು? ರಾಮನಗರ ಜಿಲ್ಲೆ ಅಂತ ಅದೇ ರಾಮನಗರ ಜಿಲ್ಲೆನೇ ಇರಬೇಕು.
ಮತ್ತೆ ಮತ್ತೆ ಚೇಂಜ್ ಮಾಡ್ಬೇಕು.
ಏನಕ್ಕೆ ಸರ್ ಮತ್ತೆ ಮತ್ತೆ ಚೇಂಜ್? ಇವ್ರ ಗಿಮಿಕ್ಗೊಳಗೆ ಇವ್ರು ಇವ್ರು ಮಾಡ್ಕೊತಾರೆ, ಇನ್ನೇನಿಲ್ಲ ಅಷ್ಟೇ.
ನಿಮ್ಗೆ ಯಾವ್ದು ಇಷ್ಟ? ಯಾವ್ದು?
ನಮ್ಗೆ ರಾಮನಗರ ಜಿಲ್ಲೆನೇ ಇರ್ಲಿ ಸರ್.
ರಾಮನಗರ.
ಹಾ.
ರಾಮನಗರದ ಚಿನ್ನ ಎಲ್ಲ ಇಳಿಸ್ಬಿಟ್ಟಿದ್ದೀರಾ?
ನಿಮ್ಗೆ ಗೊತ್ತಿಲ್ಲ, ನಿಮ್ ಸಿದ್ದರಾಮಯ್ಯ ಕೇಳ್ಬೇಕು.
ಮತ್ತೆ ಈಗ ಅದಕ್ಕೆ ಸುಮ್ಮನೆ ಇದು ಅದೇ ಇರ್ಲಿ ಬಿಡಿ.
ಬೆಂಗಳೂರು ಮಾಡೋದ್ ಬೇಡ ಅಂದ್ರೆ?
ಬೇಡ ಬೇಡ ಬೇಡ.
ರಾಮನಗರ ಆಗಿರ್ಲಾ?
ನಮ್ಮಂತ ರೈತರಿಗೆ ರಾಮನಗರನೇ ಇಲ್ಲ ಸರ್.
ರಾಮನಗರನೇ ಚಂದ.
ಹಾ, ಬೆಂಗಳೂರು ಬರಕ್ ಆಗಲ್ಲ ನಮ್ ಕೈಲಿ ಬಿಡಿ.
ಬೆಂಗಳೂರು.
ಹಾ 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 ಇದೇ ಇರ್ಲಿ ರಾಮನಗರ.
ಅವ ನೀವೇನಂತೀರಿ?
ನಾವು ಅದೇ.
ರಾಮನಗರ ಬೇಕು, ಬೆಂಗಳೂರು ಬೇಡ.
ಬೇಡಿ.
ಬದ್ಲು ಮಾಡೋದ್ ಬೇಡ ಅಂತೀರಿ?
ಬೇಡಿ.
ಏನಂತೀರಿ, ಬೆಂಗಳೂರು ಆಗ್ಲಾ ರಾಮನಗರ?
ರಾಮನಗರನೇ ಸರಿ ಸರ್. ಯಾಕೆ ಗೊತ್ತಾ, ಈಗ ಜಿಲ್ಲೆ ಇವಾಗ ಚೇಂಜ್ ಮಾಡುವಾಗ ಅದೇನಾಯ್ತದೆ ಅಂತಂದ್ರೆ, ಇವಾಗ ಇದು ಆಧಾರ್ ಕಾರ್ಡು ಇವೆಲ್ಲ ಇದು ಮಾಡಿ ತಿರ್ಗಾ ರೈತರುಗಳೆಲ್ಲ ಬಾಳ್ಗೆ ಇಟ್ಕೊಂಡು ಎಲ್ಲ ಇದು ಮಾಡ್ಬೇಕಾಯ್ತದೆ.
ಲೈನ್ ನಿಲ್ಬೇಕು,
ಲೈನ್ ನಿಲ್ಬೇಕು ಮತ್ತೆ. ಇವೆಲ್ಲ ಏನು ಬೇಕಾ ಸರ್? ಇದು ಇದು ಬೇಕಾ?
ಏನಂತೀರಿ ಯಜಮಾನ್ರೆ?
ಸರಿ ಸ್ವಾಮಿ, ರಾಮನಗರನೇ ಇರಬೇಕು.
ರಾಮನಗರ?
ಹೌದು.
ಬೆಂಗಳೂರು ಮಾಡೋದು ಬೇಡ.
ಬೇಡ ಬೇಡ ಬೇಡ.
ಜಮೀನ್ ರೇಟ್ ಎಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆತಂತೆ.
ಹೌದು, ಏನಿಲ್ಲ, ಅದೇನ್ ಬೇಕಾಗಿಲ್ಲ ನಮ್ಗೆ. ಪ್ರಾಣಿ ಹಿಂಸೆ ಒಂದು ಕಮ್ಮಿ ಆಗ್ಬೇಕು, ರೈತರಿಗೆ ಬೆಳೆ ಬೆಳಿಲಿಕ್ಕೆ ಅನುಕೂಲ ಆಗ್ಬೇಕು. ಹಿಂದೆ ಏನಿತ್ತೋ ರಾಮನಗರ ಅದೇ ಇರ್ಬೇಕು.